ಪದ್ಮಭೂಷಣ ಪುರಸ್ಕೃತ ಲಾಲ್ಗುಡಿ ಜಿ ಜಯರಾಮನ್ ಅವರ ಸ್ಮರಣೆ ಅಂಗವಾಗಿ ಸಾಗರದಲ್ಲಿ ನಿನ್ನೆ ಏರ್ಪಡಿಸಿದ್ದ ವಯೋಲಿನ್ ವಾದನ ಕಾರ್ಯಕ್ರಮವನ್ನು ಶಾಸಕ ಗೋಪಾಲಕೃಷ್ಣ ಬೇಳೂರು ಉದ್ಘಾಟಿಸಿದರು. ಶಿವಮೊಗ್ಗ ಜಿಲ್ಲೆಯ ಹೊಸಳ್ಳಿ ಮತ್ತೂರು ಗ್ರಾಮದ ಸಂಕೇತಿ ಸಂಗೀತ ಸಭಾ ವತಿಯಿಂದ ಆಯೋಜಿಸಿದ್ದ ಈ ಕಾರ್ಯಕ್ರಮದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕ ಉಮೇಶ್ ಹಾಲಾಡಿ, ಎಚ್ಎಸ್ ವೆಂಕಟೇಶ್, ನಂಜುಂಡಸ್ವಾಮಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಸಂಕೇತಿ ಸಭಾಧ್ಯಕ್ಷ ವಿದ್ವಾನ್ ಹೊಸಳ್ಳಿ ವೆಂಕಟರಾಮ್ ಅವರಿಗೆ ಸ್ಮರಣಿಕೆ ನೀಡಿ ಸನ್ಮಾನಿಸಲಾಯಿತು.
Has no strings attached.
ನಂತರ ಲಾಲ್ಗುಡಿ ಜಯರಾಮನ್ ಅವರ ಶಿಷ್ಯರಾದ ವಿದ್ವಾನ್ ಹೊಸಳ್ಳಿ ವೆಂಕಟರಾಮನ್, ವಿದ್ವಾನ್ ಎಚ್ ಕೆ ಸುಬ್ಬರಾವ್, ವಿದ್ವಾನ್ ಎಚ್ ವಿ ರಘುರಾಮ್ ವಯೋಲಿನ್ ವಾದನ ನುಡಿಸಿ ಜನಮನ ಸೆಳೆದರು.
ಅಧ್ಯಕ್ಷರು ಈ ವಯಸ್ಸಲ್ಲೂ ಸಹ ಈ ಥರ ಚಟುವಟಿಕೆಯಲ್ಲಿದ್ದು ಸಂಗೀತದ ಬಗ್ಗೆ ಆಸಕ್ತಿ ಇರುತ್ತೆ. ನಾನೊಂದು ಚಿತ್ರಕ್ಕೆ ಸಂಗೀತ ನಿಮಗೆ ತೋರಿಸ್ಬೋದು ಇದೆಯಲ್ಲ, ಅದು ಎಲ್ರಿಗೂ ಬರುತ್ತೆ.
ಪದ್ಮಭೂಷಣ ಲಾಲ್ಗುಡಿ ಜಯರಾಮನ್ ಅವರ ಕುರಿತ ಸಾಕ್ಷ್ಯಚಿತ್ರ ಪ್ರದರ್ಶಿಸಲಾಯಿತು.
ಆ ರೀತಿಯ ಸಂಗೀತವನ್ನ ಇಡೀ ನಮ್ಮ ತಾಲೂಕಲ್ಲಂತೂ ಸಂಗೀತ ಮತ್ತು ಕಲೆಯಲ್ಲಿ ಎತ್ತಿನ ಕೈ.
ಬಳಿಕ ಶಾಸಕ ಗೋಪಾಲಕೃಷ್ಣ ಬೇಳೂರು, ಕಲಾವಿದರು ಮತ್ತು ಕಲೆಗೆ ಸಂಬಂಧಿಸಿದ ಕಾರ್ಯಕ್ರಮಗಳಿಗೆ ಸರ್ಕಾರ ಹೆಚ್ಚಿನ ಅನುದಾನ ನೀಡಬೇಕು, ಈ ಬಗ್ಗೆ ಪ್ರತ್ಯೇಕವಾಗಿ ಪತ್ರದ ಮೂಲಕ ಸರ್ಕಾರಕ್ಕೆ ಒತ್ತಾಯಿಸಲಾಗಿದೆ ಎಂದು ತಿಳಿಸಿದರು.
ಶಿವಮೊಗ್ಗ ಜಿಲ್ಲೆಯಲ್ಲಿ ಮೈಸೂರು ಬಿಟ್ಟರೆ ನಮ್ಮ ಸಂಗೀತ ಬೇರೆ ಎಲ್ಲ ಕಲೆಯಲ್ಲೂ ಸಹ ಶಿವಮೊಗ್ಗ ಸಾಗರ ಮಾತ್ರ. ತುಂಬಾ ಅದ್ಭುತವಾದಂಥ ಕಲಾವಿದರು.
ಅವರಿಂದ ಬಂದೇನೆ
ವಿದ್ವಾನ್ ಹೊಸಳ್ಳಿ ವೆಂಕಟರಾಮ್, ನಾವು ಕಲಿತ ಕಲೆ ನಮ್ಮ ಊರುಗಳಲ್ಲಿಯೂ ಪ್ರದರ್ಶನಗೊಳ್ಳಬೇಕು, ಪರಂಪರೆ ಮುಂದುವರಿಯಬೇಕು ಎನ್ನುವ ನಿಟ್ಟಿನಲ್ಲಿ ಇಂತಹ ಪ್ರಯತ್ನಗಳನ್ನು ಮಾಡಲಾಗುತ್ತಿದ್ದು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ನಮಗೆ ಬೆನ್ನೆಲುಬಾಗಿ ನಿಂತು ಸಹಕರಿಸುತ್ತಿದೆ ಎಂದು ಹೇಳಿದರು.
ಆಯಿತು. ಈ ಇದನ್ನು ಮನಗೊಂಡು ನಾನು ಶಿವಮೊಗ್ಗದಲ್ಲೇ ನೆಲೆಸಿ ಬೇಕಾದಷ್ಟು ಜನ ಹುಡುಗರಿಗೆಲ್ಲ ಪಾಠ ಮಾಡಿ, ಉಚಿತವಾಗಿ ಎಲ್ಲ ಪಾಠ ಮಾಡಿ ಅವರಿಗೆಲ್ಲ ನಾನು ಮುಂದಕ್ಕೆಲ್ಲ ಬಂದಿಯಾರ ಹುಡುಗರು.
ಕೊಳಲುವಾದಕ ರವಿ, ವಯೋಲಿನ್ ಎಂದರೆ ಲಾಲ್ಗುಡಿ ಜಯರಾಮನ್ ಅವರು ಸಂಗೀತಕ್ಕೆ ನೀಡಿದ ಕೊಡುಗೆ ಬಹುದೊಡ್ಡದು. ಯುವ ಜನರಿಗೆ ಇಂತಹ ಕಾರ್ಯಕ್ರಮಗಳ ಮೂಲಕ ಸಂಗೀತದ ಆಸಕ್ತಿ ಮೂಡಿಸಬಹುದಾಗಿದೆ ಎಂದು ಹೇಳಿದರು.
ಎಚ್ ಕೆ ವೆಂಕಟ್ರಾಮ್ ಮತ್ತು ಸುಬ್ರಾವ್ ಅವರ ನೇರ ಶಿಷ್ಯರು. ಅವರ ವೆಂಕಟ್ರಾಮ್ ಅವರ ಮಗ ರಘುರಾಮ್ ಅವರು ಸಹ ವಯಲಿನ್ ವಾದಕರು. ಅವರ ಇಡೀ ಫ್ಯಾಮಿಲಿನೇ ವಯಲಿನಿಗಾಗಿ ತೆರೆದಿದೆ ಮತ್ತು ಅವರು ತುಂಬ ಶಿಷ್ಯರನ್ನು ತಯಾರು ಮಾಡಿದ್ದಾರೆ.
ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕ ಉಮೇಶ್ ಹಾಲಾಡಿ, ಇಲಾಖೆಯಿಂದ ಜಿಲ್ಲೆಯ ಸಾಕಷ್ಟು ಕಲಾ ತಂಡಗಳಿಗೆ ಆರ್ಥಿಕ ಸಹಕಾರ ನೀಡಿ ಕಾರ್ಯಕ್ರಮಗಳನ್ನು ರೂಪಿಸಲು ಸಹಕರಿಸಲಾಗುತ್ತಿದೆ. ಸಂಕೇತಿ ಸಂಗೀತ ಸಭಾವು ಲಾಲ್ಗುಡಿ ಜಯರಾಮನ್ ಅವರ ಸ್ಮರಣೆ ಅಂಗವಾಗಿ ವಯೋಲಿನ್ ವಾದನ ಏರ್ಪಡಿಸಿ ನಮನ ಸಲ್ಲಿಸಿರುವುದು ಶ್ಲಾಘನೀಯ ಎಂದು ಹೇಳಿದರು.
ನೀಡ್ಬಿಟ್ಟು ಬೇರೆ ಬೇರೆ ರೀತಿಯ ನಾಟಕ, ಸಂಗೀತ, ನೃತ್ಯ, ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಧನಸಹಾಯವನ್ನು ಕೊಡ್ತಾ ಇದೆ. ಈ ಒಂದು ನಿಟ್ಟಿನಲ್ಲಿ ಇವತ್ತು ಸಂಕೇತಿ ಸಂಗೀತ ಸಭಾ ಒಂದು ಸಂಗೀತ ಕಾರ್ಯಕ್ರಮವನ್ನು ಏರ್ಪಡಿಸಿ ಏರ್ಪಡಿಸ್ಬಿಟ್ಟು ಸಾಗರದ ಶಿವಮೊಗ್ಗದ ಹೊತ್ತು ಹೊಸಳ್ಳಿಯಿಂದ ಬಂದು ಸಾಗರದ ಒಂದು ಕ್ಷೇತ್ರದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ.